ನಮಸ್ಕಾರ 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 ವಾಯ್ಸ್ ಸ್ವಲ್ಪ ಬೇರೆ ಥರ ಇದೆ ಬಿಕಾಸ್ ಮೂವತ್ತೆರಡು ದಿನಗಳ ಕಾಲ ಬಹಳ ಖುಷಿಪಟ್ಟಿದ್ದೀವಿ ಕೆಲಸ ಅನ್ನೋದಕ್ಕಿಂತ ಬಹಳ ಖುಷಿಪಟ್ಟಿದ್ದೇವೆ ಫಸ್ಟ್ ಆಫ್ ಆಲ್ ನಾನು ಪೀಪಲ್ಸ್ ಮೀಡಿಯಾ ಫ್ಯಾಕ್ಟ್ರಿ ಅವ್ರಿಗೆ ಥ್ಯಾಂಕ್ ಯು ವೆರಿ ಮಚ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮನಸ್ಸಿಂದ ವಿಶ್ವಾಸಾರ್ಗೆ ವಿಜಿ ಮನ್ಗೆ ಥ್ಯಾಂಕ್ ಯು ವೆರಿ ಮಚ್ ಜೋರ್ ಚಪ್ಪಾಳೆ ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಬಿಕಾಸ್ ಬಂದಾಗಲೇ ಅವರು ರೆಗ್ಯುಲರ್ ಅಲ್ಲ ಬೇರೆ ಏನೋ ಮಾಡಬೇಕು ಅಂತ ಬಂದು ಈ ಥರದಲ್ಲೂ ಕೂಡ ನನ್ನ ಕೈಲಿ ಮಾಡಿಸ್ಬಹುದು ಅಂತ ಅಂದ್ಕೊಂಡು ಮಾಡಿಸ್ತಿದಾರಲ್ಲ ನಾನು ಆ್ಯಸ್ ಎ ಗಣೇಶ್ ಆಗಲ್ಲ ಆ್ಯಸ್ ಎ ನಾಯಕ ನಟನಾಗಲ್ಲ ನಟನಾಗಿ ಏನು ಇದೇ ಏರಿಯಾಯಿಂದ ಬೆಂಗಳೂರಿಗೆ ಬಂದವನು ನಾನು ಆ ಗಣೇಶನಾಗಿ ನಾನು ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಒಂದು ಎವ್ರಿ ಸೀನ್ ತೆಗಿಬೇಕಾದ್ರೆ ಅವರು ನಮ್ಮ ಜೊತೆ ಕೂತ ಇರ್ತಾರೆ ಇದು ಹಿಂಗಿದೆ ಸರ್ ಇದು ಹಿಂಗಿದೆ ಸರ್ ಇದು ಫಸ್ಟ್ ಸೆಕೆಂಡ್ ಡೇ ಕಿರ್ಚಾಡ್ತಾ ಇದಾರೆ ಕಿರ್ಚಾಡ್ತಾ ಇದಾರೆ ನಾನು ಧನು ಕರೆದೇ ಯಾಕೆ ವಿಜಯಮ್ಮ ಕಿರ್ಚಾಡ್ತಾ ಇದಾರೆ ಏನಾಯಿತು ಏನಾಯ್ತು ಇಲ್ಲ ಎಂಟುನೂರು ಜನ ಜೂನಿಯರ್ಸ್ ಹೇಳಿದರು ಆರುನೂರು ಜನ ಅಂತೆ ಅಯ್ಯೋ ಖುಷಿ ಪಡಬೇಕಲ್ಲ ಇದಕ್ಕೆ ಬೇರೆಯವರಾದ್ರೆ ಖುಷಿ ಪಟ್ಟಿರೋರು ಅಂತ ಯು ಕಾಂಟ್ ಬಿಲೀವ್ ಸರ್ ಶೂಟಿಂಗ್ ಕ್ಲೋಸಸ್ಸು ಸಜೆಷನ್ಸ್ನ ಇಟ್ಕೊಂಡು ಎಕ್ಸ್ಟ್ರಾ ಇನ್ನೂರು ಜನ ಬರೋವರೆಗೂ ಬೈತಾ ಇದ್ರು ಅದು ಹಾಫ್ ಡೇ ಹೋಯ್ತು ನಾನು ಕೇಳ್ದು ಮುಗಿಸ್ಬಿಡೋಣ ಮೇಡಮ್ ನೋ ಪ್ರಾಬ್ಲಮ್ ಇಲ್ಲ ಸರ್ ವಿ ಹ್ಯಾವ್ ಪ್ರಾಮಿಸ್ಡ್ ಯು ನಾವು ನಿಮಗೆ ಪ್ರಾಮಿಸ್ ಮಾಡಿದ್ದೀವಿ ಬೇರೆ ಥರ ಕಾಣಿಸ್ಬೇಕು ಸ್ಪೆಕ್ಟಾಲಿ ಸ್ಪೆಕ್ಟಾಕ್ಯುಲರ್ ಆಗಿ ಇರಬೇಕು ಸೆಟ್ ಇಷ್ಟು ದೊಡ್ಡದು ಹಾಕಿದ್ವಿ ಸೆವೆನ್ ಏಟ್ ಎಕ್ಕರ್ಸ್ ಇದು ಚೆನ್ನಾಗಿ ಕಾಣಬೇಕು ಅಂದ್ರೆ ಬೇಕಲ್ಲ ಸರ್ ಅಂತ ಹೇಳಿದ್ರು ಥ್ಯಾಂಕ್ ಯು ಮೇಡಮ್ ಫಾರ್ ದಟ್ ಕನ್ಸರ್ನ್ ಆ್ಯಂಡ್ ಲವ್ ಈ ಏನು ಸೆಟ್ ಹಾಕಿದ್ದಾರೆ ಇದರ ಹಂಡ್ರೆಡ್ ಪರ್ಸೆಂಟ್ ಕ್ರೆಡಿಟು ಧನು ಮತ್ತು ಮೇಡಮ್ಗೆ ಸೇರಬೇಕು ಮೇಡಮ್ ತುಂಬ ಫಸ್ಟು ಒಂದು ಆರು ತಿಂಗಳಿಂದ ನಾವು ಡಿಸ್ಕಸ್ ಮಾಡಬೇಕಾದ್ರೆ ಬೆಳ್ಳಿ ಹೊಳಿತಾಯಿದ್ರು ಸರ್ ನಾಲ್ಕು ತಿಂಗಳು ಸರ್ ನಾಲ್ಕು ತಿಂಗಳು ಸರ್ ಪಾಪ ಇಲ್ಲೇ ನಿಂತ್ಕೊಂಡು ಸೆಟ್ ಹಾಕಿಸಿ ಈಚೆ ಗುಂಡು ಪಿನ್ನಿಂದ ಹಿಡಿದು ಪ್ರತಿಯೊಂದು ನೋಡ್ಕೊಂಡಿದ್ದಾರೆ ಸರ್ ನೀವೆಲ್ಲ ಹೇಳ್ತೀರಾ ಸರ್ ನಿಮಗೆ ಲೇಡೀಸ್ ಫ್ಯಾನ್ಸ್ ಜಾಸ್ತಿ ಅಂತ ಅವರೇ ಸರ್ ಬೆನ್ನೆಲುಬು ನನಗೆ ನೋಡಿ ದೇವರ ಆಶೀರ್ವಾದ ಆ ಖುಷ್ ಸಿಗೋದು ನನಗೆ ಅವರಿಂದನೇ ಸರ್ ನಾಲ್ಕೈದು ತಿಂಗಳು ಸೆಟ್ ಹಾಕಿಸಿದ್ದಾರೆ ಆ್ಯಂಡ್ ಧನು ಆಯ್ತು ಐ ಡೋಂಟ್ ನೋ ಈ ಮೂವತ್ತೆರಡು ದಿನ ಮಾತ್ರ ಅಲ್ಲ ಈ ಮೂರು ತಿಂಗಳು ಎಷ್ಟು ನಿದ್ದೆ ಮಾಡಿದಾನೋ ಈ ಹುಡುಗ ಗೊತ್ತಿಲ್ಲ ಫಸ್ಟ್ ಸಿನಿಮಾಗೆ ಈ ಥರ ಒಂದು ರೆಸ್ಪಾನ್ಸಿಬಿಲಿಟಿನ ಹೆಗ್ಲು ಮೇಲೆ ಹಾಕ್ಕೊಂಡು ಹೋಗ್ತಾ ಇದ್ದಾನಲ್ಲ ರಿಯಲಿ ಐ ಅಪ್ರಿಷಿಯೇಟಿಮ್ ರಿಯಲಿ ಐ ಅಪ್ರಿಷಿಯೇಟ್ ಹಿಂ ಬಿಕಾಸ್ ಈ ಲಾರ್ಜರ್ ಸ್ಕೇಲಲ್ಲಿ ಏನೋ ನನಗೆ ಗೊತ್ತು ಧನುಗೆ ಒಂದು ಕ್ರೌಡ್ನ ಕಂಟ್ರೋಲ್ ಮಾಡೋ ಅಭ್ಯಾಸ ಇದೆ ಬಿಕಾಸ್ ಡ್ಯಾನ್ಸರ್ಸ್ ಮುನ್ನೂರು ಜನ ನಾನ್ನೂರು ಜನ ಹಾಕ್ಕೊಂಡೆಲ್ಲ ಸಾಂಗ್ ನಾವು ಮಾಡಿದ್ವಿ ನಾನು ಧನುನೇ ಒಂದು ಮುನ್ನೂರು ಜನ ಡ್ಯಾನ್ಸರ್ಸ್ನ ಹಾಕ್ಬಿಟ್ಟು ಸಾಂಗ್ ಎಲ್ಲ ಮಾಡಿದ್ದೀವಿ ಬಟ್ ಸಿನಿಮಾ ಸ್ಕ್ರೀನ್ ಪ್ಲೇ ಸ್ಟೋರಿ ಅದು ಹಿಡ್ತಾ ಅಂತ ಬಂದಾಗ ಬೇರೆದೇ ಪ್ಲೇ ಅದು ಸೊ ಆ ಥರ ಡೈಮೆನ್ಷನಲ್ಲಿ ಧನು ಭಾಳ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾನೆ ನನಗೆ ಡೌಟ್ ಇತ್ತು ಫಸ್ಟ್ ಶೆಡ್ಯೂಲಲ್ಲಿ ಹೆಂಗೆ ಮಾಡ್ತಾ ಹೆಂಗೆ ಮಾಡ್ತಾನೆ ಧನು ಅಂತ ಅಲ್ಲಿ ಸ್ವಲ್ಪ ಮೆಸ್ಮರೈಸ್ ಆಗ್ತಾ ಬಂದೆ ಬಟ್ ಇಲ್ಲಂತೂ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಸಿಕ್ಸರ್ ಆರು ಬಾಲ್ಗೆ ಆರು ಸಿಕ್ಸರು ಧನು ಈಚ್ ಆ್ಯಂಡ್ ಎವ್ರಿ ಶಾರ್ಟ್ ಈಚ್ ಆ್ಯಂಡ್ ಎವ್ರಿ ಶಾರ್ಟ್ ಸ್ಕ್ರೀನ್ ಪ್ಲೇ ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಕ್ಯಾಮ್ರಾಮನ್ಗೂ ಡೈರೆಕ್ಟ್ರಿಗೂ ಎಲ್ಲ ಸಿನಿಮಾಲ್ಲೂ ಸ್ವಲ್ಪ ಇರುತ್ತೆ ಒಳ್ಳೊಳಗೆ ಹಾಂ ಇಲ್ಲೂ ಇದೆ ಬಟ್ ತೋರಿಸ್ಕೊಳ್ಳಲ್ಲ ಇಬ್ಬರು ಅಷ್ಟು ಚೆನ್ನಾಗಿ ಇಬ್ರು ಹೊಂದಾಣಿಕೆ ಮಾಡಿಕೊಂಡು ಹೋಗ್ತಾ ಇದಾರೆ ಯಾಕೆ ಹಾಗಿದೆ ಅಂದ್ರೆ ಎಲ್ಲರೂ ಹೇಳಿದ್ರು ದೊಡ್ಡ ಸೆಟ್ ಅಪ್ ಅಷ್ಟು ಜನ ಇದ್ದೀವಿ ಇಷ್ಟು ಜನ ಇದೀವಿ ಅಂತ ಪಿನಾಕ ನನ್ನ ಸೆಟ್ ಅಲ್ಲಿ ದಿನಕ್ಕೆ ನಾಲ್ಕು ಕ್ಯಾಮ್ರಾ ಓಡ್ತಾ ಇದೆ ಸರ್ ಫೋರ್ ಕ್ಯಾಮ್ರಾಸ್ ಎರಡು ಮೂರು ಕ್ಯಾಮ್ರಾ ನನ್ನೊಟ್ಟಿಗೆ ಇರುತ್ತೆ ಒಂದೆರಡು ಕ್ಯಾಮ್ರಾ ಬೇರೆ ಶಾರ್ಟ್ಸ್ಗಳು ತೊಗೋತಾಯ್ತು ಸೊ ಅಟ್ ಎ ಟೈಮ್ ಮೂವತ್ತೆರಡು ದಿನ ಅಂದರೆ ವಿ ಹ್ಯಾವ್ ವರ್ಕ್ಡ್ ಆ್ಯಸ್ ಡಬಲ್ ಯೂನಿಟ್ ಅಂದರೆ ಅರುವತ್ತು ನಾಲ್ಕು ದಿನದ ಕೆಲಸವನ್ನು ಮಾಡಿದ್ದೀವಿ ಸರ್ ಒಂದೊಂದು ಸಲಂತೂ ಮೂರು ಯೂನಿಟ್ ಥರ ಕೆಲಸ ಮಾಡಿದ್ದೀವಿ ಒಂದು ಕಾರ್ನರಲ್ಲಿ ನಾನು ಒಂದು ಕಾರ್ನರಲ್ಲಿ ರಾಜ್ಗುರುಗಳು ಮಂತ್ರಿಗಳು ಇನ್ನೊಂದು ಕಾರ್ನರ್ದು ಹೇಳ್ಬಿಟ್ರೆ ನನಗೆ ಖುಷಿ ಇವ್ನು ಮೇಕಿಂಗ್ ಅವ್ನು ಅವನು ಇಲ್ಲಿ ಬರ್ತಿದ್ದಾರೆ ಅಲ್ಲಿ ಹುಡುಗ್ತಿದ್ದಾನೆ ಯಾಕೆ ಹಿಂಗೆ ಹೋಗ್ತಿದ್ದಾನೆ ಅಂದರೆ ಇಲ್ಲಿ ನಾನು ಆ್ಯಕ್ಟ್ ಮಾಡ್ತಿದ್ದೀನಿ ಇನ್ನೊಂದು ಯೂನಿಟಲ್ಲಿ ನನ್ನ ಮಗ ಆ್ಯಕ್ಟ್ ಮಾಡ್ತಾನೆ ಅವನು ಸೊ ಇಟ್ ವಾಸ್ ಅ ವೆರಿ ಹ್ಯೂಜ್ ಸೆಟಪ್ ಇದು ಪ್ರೊಡಕ್ಷನ್ನು ಮತ್ತು ಡೈರೆಕ್ಷನ್ ಆದರೆ ಪಿನಾಕನ ಪಾತ್ರವಾಗಿ ನನಗೆ ಬಹಳ ರೋಮಾಂಚನ ಆಗಿದೆ ಬಹಳ ಖುಷಿ ಕೊಟ್ಟಿದೆ ಪ್ರತಿ ಸಲ ಅನಿಸೋದು ಇದು ನಾನು ಖುಷಿ ಕೊಟ್ಟರೆ ನನ್ನ ಪ್ರೇಕ್ಷಕರಿಗೂ ಕೂಡ ಭಾಳ ಖುಷಿ ಕೊಡುತ್ತೆ ಅಂತ ಖಂಡಿತವಾಗಲೂ ಪಿನಾಕ ಅನ್ನೋದು ಬೇರೆ ಥರದ್ದೇ ಒಂದು ಸಿನಿಮಾ ಬೇರೆದೇ ಒಂದು ಆಯಾಮ ಸಿನಣ್ಣ ಹೇಳಿದ್ರು ಇದು ಗಣೇಶನ ಚಿತ್ರ ಬದುಕಿನಲ್ಲಿ ಬೇರೆ ಆಗುತ್ತೆ ಅಂತ ಆ ನಂಬಿಕೆ ಹಿರಿಯರು ನನ್ನ ಮೇಲೆ ಇಟ್ಟಿರೋ ಒಂದು ಆಶೀರ್ವಾದ ನನಗೆ ಅದು ಥ್ಯಾಂಕ್ ಯು ಸಿನಣ್ಣ ಆಶೀರ್ವಾದ ಮಾಡಿದ್ದಕ್ಕೆ ಆ್ಯಂಡ್ ಅವ್ರು ಏನು ಹೇಳಿದ್ರು ಅದನ್ನು ತಲುಪೋದಕ್ಕೆ ಖಂಡಿತವಾಗಲೂ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸಿನಣ್ಣನೇ ಬೇಕು ಅಂತ ನಾನು ಹೇಳಲಿಲ್ಲ ಸೀನಣ್ಣನೇ ಈ ರಾಜ್ಗುರು ಕ್ಯಾರೆಕ್ಟರು ಮಾಡಬೇಕು ಅಂತ ಕಥೆನೇ ಹೇಳ್ತು ಕಥೆಗೆ ಸೀನಣ್ಣ ಇಲ್ಲದೆ ಬೇರೆ ಯಾರು ಮಾಡಿದರೂ ಆಗ್ತಿರ್ಲಿಲ್ಲ ಅದು ಅಣ್ಣ ಹೇಳಿದ್ರು ಗಣೇಶನ ಭಾಷೆ ಅಂತ ಸರ್ ಹೇಳಿದ್ರು ರವಿ ಸರ್ ತುಂಬ ಸ್ಫುಟವಾಗಿದೆ ಅಂತ ನನ್ನ ಮಾತೃಭಾಷೆನ ನಾನು ಚೆನ್ನಾಗಿ ಮಾತಾಡ್ದೆ ಇನ್ಯಾರು ಚೆನ್ನಾಗಿ ಮಾತಾಡ್ತಾರೆ ಇದು ನನ್ನ ಭಾಷೆ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತವರ ಸಿನಿಮಾ ಭೋಜರಾಜನ ಸಿನಿಮಾ ನೋಡಿ ಭಾಷೆಯನ್ನು ಕಲಿತು ಬೆಳೆದವನು ಸೊ ಭೋಜರಾಜನ ಕೈಲೇ ಗಣೇಶನ ಭಾಷೆ ಚೆನ್ನಾಗಿದೆ ಅಂದರೆ ಇದಕ್ಕಿಂತ ಅವಾರ್ಡ್ ಇನ್ನೇನೇನಿದೆ ನನಗೆ ಈಚ್ ಅಂಡ್ ಎವ್ರಿ ಸಿ ನನಗೆ ಏನು ಅಂದರೆ ಈ ಥರ ಪಾತ್ರ ನಾನು ಕಾಲೇಜ್ ಡೇಸಲ್ಲಿ ಡ್ರಾಮಾಸಲ್ಲಿ ನಾವೆಲ್ಲ ಮಾಡಿರ್ತೀವಿ ಸೀನ್ ಆ್ಯಕ್ಟ್ ಮಾಡಬೇಕಾದ್ರೆ ನಾನು ಹೋಗಿ ಅಣ್ಣನ ಕೇಳೋದು ಗುರುಗಳೇ ಇದು ಸರಿಯೇ ಅಂತ ಹಾಂ ಅದನ್ನ ಸ್ವಲ್ಪ ಹಿಂಗೆ ಹೇಳು ಹಿಂಗೆ ಹೇಳು ಅಂತ ಅವ್ರ ಗೈಡೆನ್ಸಲ್ಲೇ ಬಂದಿದ್ದೀನಿ ನಾನು ಈಚ್ ಆ್ಯಂಡ್ ಎವ್ರಿ ಸೀನ್ ಅಲ್ಲಿ ಅಣ್ಣನ ಒಂದು ಆಶೀರ್ವಾದ ಒಂದು ತೋರಿಸಿದ ಹೇಳ್ಕೊಟ್ಟಿದ್ದ ರೀತಿ ಥ್ಯಾಂಕ್ ಯು ಥ್ಯಾಂಕ್ ಯು ಅಣ್ಣ ಸಿನಣ್ಣ ಥ್ಯಾಂಕ್ ಯು ವೆರಿ ಮಚ್ ರವೀಂದ್ರ ಸರ್ ಅವರು ವಾಯ್ಸೇ ಎಲ್ಲಿಂದ ಮಾತಾಡ್ತಾರೋ ಗೊತ್ತಾಗಲ್ಲ ್ ಅಂತಿರುತ್ತೆ ಆ ಗಂಟ್ಲಿಂದ ಬುಮ್ ಅಂತಿರುತ್ತೆ ಒಳ್ಳೆ ಪಾತ್ರ ಮಾಡಿದ್ದಾರೆ ಒಂದೊಳ್ಳಿ ಕೃಷ್ಣನವರು ಒಂದು ಇಂಪಾರ್ಟೆಂಟ್ ಪಾತ್ರವನ್ನು ಮಾಡಿದ್ದಾರೆ ಇವ್ರುಗಳ ಜೊತೆ ಇವ್ರುಗಳು ಸಿನಿಮಾ ನೋಡಿ ಬೆಳೆದಿರೋ ನಾನು ನಾನು ಭಾಗ್ಯ ಅಂತ ಒಂದು ಸೀರಿಯಲ್ ಮಾಡಿದ್ದೆ ಸರ್ ಟೂ ತೌಸಂಡ್ ಒನ್ ಅಲ್ಲಿ ಅದರಲ್ಲಿ ಇವ್ರ ಜೊತೆ ಆ್ಯಕ್ಟ್ ಮಾಡಿದ್ದೆ ಈಶ್ವರಿ ಅನ್ನೋ ಸೀರಿಯಲ್ ಮಾಡಿದೆ ಅದರಲ್ಲಿ ನನ್ನ ತಂದೆಯಾಗಿ ಇವರು ಪಾತ್ರ ಮಾಡಿದರು ಇವ್ರ ಮಗನಾಗಿ ನಾನು ಪಾತ್ರ ಮಾಡಿದೆ ಆ್ಯಂಡ್ ಅವಾಗೆಲ್ಲ ಕ್ಯೂರಿಯಾಸಿಟಿ ಅಲ್ಲ ಸಿನಿಮಾ ಮಾಡಿರಲಿಲ್ಲ ನಾನು ಸಾವಿರ ಪ್ರಶ್ನೆ ಕೇಳೋದು ಹಾಂ ಅವ್ರು ಹಿಂಗೆ ಇವ್ರು ಹೆಂಗೆ ಹೆಂಗೆ ಆ್ಯಕ್ಟ್ ಮಾಡೋದು ಸಿನಿಮಾ ಅದೇನು ಗ್ರನ್ನತ್ತಂತಲ್ಲ ರೀಲು ಅಂತ ಸೊ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು ಸೊ ಇವರ ಒಂದು ಎಕ್ಸ್ಪೀರಿಯನ್ಸಲ್ಲಿ ಪಿನಾಕ ಆ್ಯಕ್ಟ್ ಮಾಡ್ತಿದ್ದೀನಿ ಹೊರ್ತು ನಂದು ಅಲ್ಲ ಡೈರೆಕ್ಟ್ರ್ ಏನು ಹೇಳಿದಾರೋ ಅದಕ್ಕೆ ನನ್ನ ಇನ್ಪುಟ್ಸ್ ಜೊತೇಲಿ ಇವ್ರ ಎಕ್ಸ್ಪೀರಿಯನ್ಸ್ ಅಷ್ಟೇ ಎನಿ ನಾಳೆ ದಿನ ಏನೇ ಚೆನ್ನಾಗಿದೆ ಅಂದರೂ ಅದು ನನಗೊಬ್ಬನಿಗಲ್ಲ ಇಡೀ ತಂಡಕ್ಕೆ ಸೇರಬೇಕು ಅದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಕರಮ್ ಚಾವ್ಲ ಫೋರ್ ಕ್ಯಾಮ್ರಾಸ್ ಹ್ಯಾಂಡ್ಲ್ ಮಾಡ್ತಿದ್ದಾರೆ ದ ಸ್ಟ್ರೆಸ್ ಲೆವೆಲ್ ಯಾವ ಥರ ಇರುತ್ತೆ ಕರಮ್ಗೆ ಅಂದರೆ ಯಾವ ಥರ ಅಷ್ಟು ಸ್ಟ್ರೆಸ್ ಲೆವೆಲ್ ಇರುತ್ತೆ ಆ್ಯಂಡ್ ಆ ಇಷ್ಟು ದೊಡ್ಡ ಸೆಟ್ಟನ್ನ ಅಷ್ಟು ಚೆನ್ನಾಗಿ ನೋಡಿಕೊಂಡು ಅಷ್ಟು ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ತಾ ಈಚ್ ಆ್ಯಂಡ್ ಎವ್ರಿ ಫ್ರೇಮ್ ನನ್ನದೊಂದು ಡ್ರೆಸ್ ಬರುತ್ತೆ ಆ ಡ್ರೆಸ್ ಹಾಕ್ಕೊಂಡು ನಿಂತು ನಿಂತಾಗ ಫಸ್ಟ್ ಶಾರ್ಟ್ ತೆಗೆದ್ರು ಸರ್ ಸಿಲೋಟಿಂದ ಆಚೆ ಬಂತು ಬಂದು ಕ್ಯಾಮ್ರಾ ಇಟ್ಬಿಟ್ಟು ಡೈರೆಕ್ಟ್ರು ಚಿ ಕರಂ ಚಬಳ ಇಬ್ಬರು ಮುಖ ನೋಡಿದ್ರು ಮೇಡಮ್ ಮಾನಿಟ್ರ್ ಮುಂದೆ ಕೂತಿದ್ರು ಮೂರು ಜನ ಹಿಂಗೆ ಮುಖ ನೋಡಿದ್ರು ನಾನು ಹಿಂಗೆ ನೋಡಿದೆ ಬಂದು ತಬ್ಕೊಂಬಿಟ್ಟು ಸರ್ ಏನು ಕಾಣ್ತಿದ್ದೀರ ಸರ್ ಅಂದರು ನನಗೆ ಅಲ್ಲೇ ಕಾನ್ಫಿಡೆನ್ಸ್ ನಾವು ಜನ ಕಾಣಿಸ್ತಿದ್ದೀವಿ ಬಿಡಪ್ಪ ಅಂತ ಸೊ ಥ್ಯಾಂಕ್ ಯು ಕರಮ್ ಥ್ಯಾಂಕ್ ಯು ಅಷ್ಟು ಚೆನ್ನಾಗಿ ನಮ್ಮನ್ನು ತೋರಿಸಿದ್ದಾರೆ ಸೊ ಒಟ್ಟಾರೆಯಾಗಿ ಪಿನಾಕ ಅನ್ನೋದು ಇಟ್ ವಿಲ್ ಬಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್ ಎಕ್ಸ್ಪೆಷಲಿ ಈ ಪಾರ್ಟ್ ಬಂದಾಗ ಅದರ ಜೊತೆಯಲ್ಲಿ ನಾನು ನನ್ನ ಎಲ್ಲ ಟೆಕ್ನಿಷಿಯನ್ಸ್ಗೆ ಆ್ಯಂಡ್ ಕಲಾವಿದರಿಗೆ ಪಾಪ ಬಿಸಿಲಲ್ಲಿ ಎಂಬ ತುಂಬನೇ ಮಲ್ಕೊಂಡಿರ್ತಾರೆ ಎದ್ದು ಆ ಕಡೆಯಿಂದ ಓಡು ಈ ಕಡೆಯಿಂದ ಓಡು ತುಂಬನೇ ಕೆಲಸ ಮಾಡಿದ್ದಾರೆ ನನ್ನ ಮೇಕಪ್ ಮ್ಯಾನ್ ಮೇಕಪ್ ಸ್ಟಾಫು ಇಡೀ ಸಿನಿಮಾದ ಪ್ರತಿಯೊಬ್ಬರು ಕಲಾವಿದರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಆಫ್ ದೆಮ್ ಓನ್ಲಿ ನಾನು ಮುಂದೆ ಮುಂದೆ ಹೋಗೋಕ್ಕೆ ಚಾನ್ಸ್ ಯಾಕಂದರೆ ಇರೋದ್ರಲ್ಲಿ ಯಾರಾದರೂ ಒಬ್ಬರು ನಿರುತ್ಸಾಹ ತೋರಿಸ್ಬಿಟ್ರೆ ಎನರ್ಜಿ ಡಲ್ ಆಗ್ಬಿಡ್ತೆ ಆ್ಯಂಡ್ ಈ ಥರ ಸಿನಿಮಾ ಅಂತ ಮಾಡಿದಾಗ ಒಬ್ರಿಗೊಬ್ರು ಹೆಗ್ಲು ಕೊಟ್ಕೊಂಡೇ ನಿಂತ್ಕೋಬೇಕು ನಾನು ಹೀರೋ ಅವ್ರವರು ಇವ್ರ ಕ್ಯಾಮ್ರಾಮ್ಯನ್ ಇವ್ಬಿಟ್ಟು ಹಂಗೆ ಆಗೋಲ್ಲ ಈ ಥರ ಸಿನಿಮಾ ಮಾಡಿದಾಗ ಒಬ್ರಿಗೊಬ್ರು ಹೆಗ್ಲು ಕೊಟ್ಕೊಂಡು ಕೊಟ್ಟು ನಿಂತರೆ ಸಿನಿಮಾ ಚೆನ್ನಾಗಾಗುತ್ತೆ ಅನ್ನೋದು ನನ್ನ ಭಾವನೆ ಆ್ಯಂಡ್ ಇಷ್ಟು ದೂರ ತಾವೆಲ್ಲ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು ಇದು ನನ್ನ ಮನದಾಳದ ಮಾತು ಒಂದು ಐ ಹ್ಯಾವ್ ಒನ್ ಪಿನಾಕ ಪಾತ್ರದ ಬಗ್ಗೆ ಒಂದು ವೈಬ್ರೇಷನ್ ಇದೆ ಸಿನಿಮಾಲಿ ಅದು ಖಂಡಿತವಾಗಲೂ ಆಡಿಯನ್ಸ್ ಕೂಡ ಎಕ್ಸ್ಪೀರಿಯೆನ್ಸ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ಮಿಕ್ಕಿದ್ದು ದೇವ್ರ ಕೈಲಿದೆ ನೋಡೋಣ ಏನಾಗುತ್ತೆ ಅಂತ ಥ್ಯಾಂಕ್ ಯು ಆ್ಯಂಡ್ ನನ್ನ ಯಾವುದೇ ಸಿನಿಮಾಗೂ ನಾನು ಶೂಟಿಂಗು ನಿಮ್ಗೊತ್ತು ನಾನು ಓಡೋಗ್ಬಿಡ್ತೀನಿ ಫ್ಯಾನ್ಸ್ಗಳನ್ನ ಯಾವತ್ತೂ ಕರೆಸಿರಲಿಲ್ಲ ನಮ್ಮ ಪೀಪಲ್ಸ್ ಮೀಡಿಯಾ ಅವರು ಇಲ್ಲ ಸರ್ ಬರಲೇಬೇಕು ಏನು ಮಾಡ್ತಿದ್ದೀವಿ ಅಂತ ಪಾಪ ಅವ್ರಿಗೂ ಗೊತ್ತಾಗಬೇಕು ಅಂತ ಹೇಳಿದ್ದಕ್ಕೆ ಒಂದೊಂದು ಡಿಸ್ಟಿಕ್ಕಿಂದ ಇಬ್ಬಿಬ್ಬರು ಬಂದಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ನಿಮಗೂ ನನ್ನ Uh Thank you, thank you very much, Thank you, sir.